ಮೊಟ್ಟ ಮೊಟ್ಟ ಮೊದಲಿಗೆ ಈ ಶಿವರಾತ್ರಿ ದಿವಸದಂದು ತಮ್ಮೆಲ್ಲರಿಗೂ ನಾಡಿನ ಜನತೆಗೆ ಹಾಗೂ ಕ್ಷೇತ್ರದ ಎಲ್ಲ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ ಅದೇ ರೀತಿ ಮಹಿಳಾ ದಿನಾಚರಣೆಯ ಅಂಗವಾಗಿ ಎಲ್ಲ ಮಹಿಳಾ ಮಹಿಳಾ ತಾಯಿಯಂದರಿಗೂ ನಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ ಅದೇ ರೀತಿ ಇವತ್ತು ನನ್ನಂಥ ಒಬ್ಬ ಸಾಮಾನ್ಯ ಕರ್ತ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ಇವತ್ತು ಈ ಇವತ್ತಿನ ಒಂದು ಮೂವತ್ತೊಂಬತ್ತು ಜನರ ಪಟ್ಟಿಯಲ್ಲಿ ಅದು ರಾವ್ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿಯವರ ಹೆಸರಿರುವಂತಹ ಪಟ್ಟಿಯಲ್ಲಿ ಮೊಟ್ಟ ಮೊದಲನೇ ಪಟ್ಟಿಯಲ್ಲಿ ನನ್ನಂಥ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸಿ ನಾನು ಎಲ್ಲಿ ಡೆಲ್ಲಿಗೂ ಹೋಗಿಲ್ಲ ಎಲ್ಲಿ ಹೋಗಿಲ್ಲ ಇಲ್ಲೇ ಇದ್ರೂ ಸಹಿತ ನನ್ನನ್ನು ಗುರುತಿಸಿ ನಾವು ಮಾಡಿದಂಥ ಕೆಲಸಗಳನ್ನು ಗುರುತಿಸಿ ಇವತ್ತು ನಮಗೆ ಟಿಕೆಟ್ ಅನ್ನು ನೀಡಿರುವುದರಿಂದ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ನಮ್ಮೆಲ್ಲರ ಆದರ್ಶ ಆದಂತಹ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಹಾಗೂ ನಮ್ಮ ಉಸ್ತುವಾರಿ ಸಚಿವರಾದಂತಹ ಶಿವಾನಂದ್ ಪಾಟೀಲ್ ಸಾಹೇಬರನ್ನು ಒಳಗೊಂಡು ನಮ್ಮ ನನ್ನ ಜೊತೆ ಇರುವಂಥ ನಮ್ಮ ಕ್ಷೇತ್ರದ ಎಲ್ಲ ಶಾಸಕರು ಪ್ರಕಾಶಣ್ಣ ಕೋಳ್ವಾಡ್ ಸಾಹೇಬರು ಹಾಗೂ ಯು ವಿ ಬಣ್ಕಾ ಸಾಹೇಬರು ಶ್ರೀನಿವಾಸ್ ಮಾನೆ ಸಾಹೇಬರು ಅದೇ ರೀತಿ ಶಿವಣ್ಣವರು ಸಾಹೇಬರು ರುದ್ರಪ್ಪಣ್ಣ ಸಾಹೇಬರು ಹಾಗೂ ಜಿ ಎಸ್ ಪಾಟೀಲ್ ಸಾಹೇಬರು ಎಲ್ಲರಿಗೂ ಮೊಟ್ಟ ಮೊದಲಿಗೆ ಧನ್ಯವಾದ ಹೇಳಿ ಕಾರ್ಯ ಕ್ಷೇತ್ರದ ಎಲ್ಲ ಸಾಮಾನ್ಯ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಹಾಗೂ ಎಲ್ಲ ಮತದಾರ ಬಾಂಧವರಿಗೂ ಧನ್ಯವಾದವನ್ನು ಹೇಳಿ ಅವರೆಲ್ಲರೂ ನನ್ನ ಜೊತೆ ನಿಂತು ಚುನಾವಣೆಯನ್ನು ಮಾಡಬೇಕು ನನ್ನ ಜೊತೆ ನನ್ನನ್ನು ಗೆಲ್ಲಿಸಬೇಕು ಅಂತ ಅವರಲ್ಲಿ ತಮ್ಮ ಮೂಲಕನೂ ವಿನಂತಿ ಮಾಡ್ಕೊತ ತಮ್ಮೆಲ್ಲರಿಗೂ ಈ ಮುಖಾಂತರ ಇನ್ನೊಮ್ಮೆ ಎಲ್ಲ ನಾಯಕರಿಗೆ ಧನ್ಯವಾದ ಸರ್ ಸಣ್ಣ ಪುಟ್ಟ ಅಸಮಾಧಾನಗಳಿದ್ದಾವೆ ಸೊ ಅವುಗಳನ್ನು ಯಾವ ರೀತಿ ಬಗೆಹರಿಸ್ಕೊಂಡು ಚುನಾವಣೆ ಎದುರಿಸ್ತೀರಿ ಸರ್ ನನಗೆ ಅನ್ಸಿದ ಮಟ್ಟಿಗೆ ಯಾವುದೇ ರೀತಿಯ ಅಸಮಾಧಾನಗಳು ನಮ್ಮ ಪ ಪಕ್ಷದಲ್ಲಂತೂ ಇಲ್ಲ ಸಣ್ಣ ಪುಟ್ಟ ಅಸಮಾಧಾನಗಳು ಯಾವ್ಯಾವು ಅನ್ನೋದು ನಮ್ಮ ನಮ್ಮ ಪಕ್ಷದ ಮುಖಂಡರಾದಂಥ ಎಲ್ಲರ ನೇತೃತ್ವದ ಒಳಗೆ ಅವನ್ನೆಲ್ಲ ಕುಂತು ಬಗೆ ಅನಿಸ್ಕೊಂತ ಸ ಯಾವುದೇ ಇದ್ರೆ ಬಹುಶಃ ನಾವು ಅಂತ ಅಸಮಾಧಾನಗಳನ್ನು ಎಲ್ಲೂ ಕಂಡು ಬಂದಿಲ್ಲ ನೆಕ್ಸ್ಟ್ ಏನು ಚುನಾವಣೆ ನಾವು ಒಂದೇ ಯಾವ ರೀತಿ ರಾಜಕೀಯ ರಣತಂತ್ರಗಳನ್ನು ಹುಡ್ಕೊಂಡಿದ್ರು ಚುನಾವಣೆ ರಾಜಕೀಯ ತಂತ್ರಗಳನ್ನು ಬಹಿರಂಗ ಪಡಿಸೋದಕ್ಕಿಂತ ಅವನು ನಾವು ಈಗ ಮುಂದೆ ಹೋಗ್ತೇವಲ್ಲ ತಮಗೆ ಗೊತ್ತಾಗುತ್ತೆ ಏನೇ ಬೆಂಗಳೂರಿನಿಂದ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ कर्नाटक तक